ಹಾಯ್ ಹಲೋ ನಮಸ್ಕಾರ, ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಟೈಟಲ್ ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೇಕ್ರಿ ಯಾವ ರೂಟಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ. ಸೊ ನೋಡೋಣ, ಈ ಲೋಕಲ್ ಟ್ರೈನಲ್ಲಿ ಟ್ರಾವೆಲ್ ಮಾಡೋದ್ರಲ್ಲಿರೋ ಮಜಾನೇ ಬೇರೆ ಅಲ್ವಾ. ಆರಾಮಾಗಿ ಕೂತ್ಕೊಂಡು ಓಡಾಡ್ಬೋದು, ಜನರ ಜೊತೆ ಮಾತಾಡ್ಕೊಂಡು ಓಡಾಡ್ಬೋದು, ಪ್ರತಿಯೊಂದು ಸ್ಟಾಪಲ್ಲೂ ನಿಲ್ಸ್ಕೊಂಡು ಹೋಗುತ್ತೆ, ಪ್ರತಿಯೊಂದು ಸ್ಟೇಷನಲ್ಲೂ ಇಳಿಬೋದು. ಲೋಕಲಲ್ಲಿ ಟ್ರಾವೆಲ್ ಮಾಡೋದ್ರಲ್ಲಿ ಮಜಾನೇ ಬೇರೆ ಅಲ್ವಾ. ಸೊ ಬನ್ನಿ, ನಿಮ್ಮನ್ನು ಕೂಡ ಡಿಜಿಟಲ್ ಆಗಿ ಕೃಷ್ಣರಾಜಪುರಮಿಂದ ಬಂಗಾರಪೇಟೆವರೆಗೂ ಟ್ರಾವೆಲ್ ಮಾಡಿಸ್ತೀನಿ. ಯಾವ ಟ್ರೈನ್ ಹೇಳಿ? ಕೃಷ್ಣರಾಜಪುರಂ Marikuppam MEMUನಲ್ಲಿ. ಈ ಒಂದು ಟ್ರೈನು ಟೋಟಲಾಗಿ 56 ಕಿಲೋಮೀಟರ್ ಟ್ರಾವೆಲ್ ಮಾಡುತ್ತೆ. ಕೃಷ್ಣರಾಜಪುರಮಿಂದ ಬಂಗಾರಪೇಟೆವರೆಗೂ 11:10ಕ್ಕೆ ಹೊರಡುತ್ತೆ. ಮತ್ತು ಸರಿ ಸುಮಾರು 12 ಗಂಟೆ ಮಧ್ಯಾಹ್ನ ಅಷ್ಟೊತ್ತಿಗೆ ನೀವು ರೀಚ್ ಆಗ್ತೀರಾ ಬಂಗಾರಪೇಟೆ. ಒಂದು ಶಾಕಿಂಗ್ ಫ್ಯಾಕ್ಟ್ ಏನು ಗೊತ್ತಾ, ಈ ಟ್ರೈನು ಇದು ಲೋಕಲ್ ಟ್ರೈನ್ ಆದ್ರೂ ಸಹ ಬರೀ ಎರಡೇ ಸ್ಟಾಪ್ ಕಂಡ್ರಿ ಇದು ಕೃಷ್ಣರಾಜಪುರಮಿಂದ ಬಂಗಾರಪೇಟೆ ಮಧ್ಯದಲ್ಲಿ. ಯಾವ್ಯಾವ್ದು ಹೇಳಿ, ಒಂದು ವೈಟ್ ಫೀಲ್ಡು, ಇನ್ನೊಂದು ಮಾಲೂರು ಅಷ್ಟೇ. ಅದಾಗಿದ ತಕ್ಷಣ ಡೈರೆಕ್ಟಾಗಿ ಬಂಗಾರಪೇಟೆ ರೀಚ್ ಆಗ್ತೀರಾ. ನಾನು ಪ್ರತಿಯೊಂದು ಸ್ಟೇಷನಲ್ಲೂ ಇಳ್ಕೊಂಡು ಪ್ರತಿಯೊಂದು ಸ್ಟೇಷನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ರೆ ನೋಡಿದ್ರೆ ಈ ಟ್ರೈನು ಎಲ್ಲ ಸ್ಟೇಷನ್ ಸ್ಕಿಪ್ ಮಾಡ್ಕೊಂಡು ಹೋಗುತ್ತೆ. ಪರವಾಗಿಲ್ಲ ಬಿಡಿ, ಇನ್ಫಾರ್ಮೇಷನ್ ಬದಲಾಗಿ ಸ್ಕಿಪ್ಸ್ಗಳನ್ನ ತೋರಿಸ್ತೀನಿ ಈ ವಿಡಿಯೋನಲ್ಲಿ ನಿಮಗೋಸ್ಕರ. ಟೈಮ್ ನೋಡ್ಕೊಳ್ಳಿ, 11:23ಕ್ಕೆ ಹೊರಟಿದ್ದೀವಿ ಕೃಷ್ಣರಾಜಪುರಮಿಂದ. ಆಕ್ಸಲರೇಷನ್ ಸೌಂಡ್ ಕೇಳಿಸ್ಕೊಳ್ರಿ. ವಾ, ವಂದೇ ಭಾರತ್ ಇದೇ ಕಾನ್ಸೆಪ್ಟ್ ಮೇಲೆ ಬೇಸ್ ಆಗಿರೋದು. Velankanni Vasco da Gama weekly express. ಈ ಟ್ರೈನ್ ಏನೇ ಇದ್ರು ಸ್ಟ್ರೈಟ್ ಟು the point ರೀ. ಲೋಕೋ ರಿವರ್ಸಲ್ ಇಲ್ಲ, ಲೋಕೋ ಚೇಂಜ್ ಇಲ್ಲ, ರಿವರ್ಸಲ್ಸ್ ಇಲ್ಲ, ಏನೂ ಇಲ್ಲ. ಈ ಟ್ರೈನು ಒಂದೇ ರೂಟು ಡೈವರ್ಷನ್ ಕೂಡ ಏನೂ ಇಲ್ಲ. ಕೃಷ್ಣರಾಜಪುರಂ ಅಲ್ಲಿಂದ ಹೊರಟಿದ ತಕ್ಷಣ ಡೈರೆಕ್ಟ್ ವೈಟ್ ಫೀಲ್ಡ್ ಕಡೆ ಹೋಗ್ತಾನೆ. ವೈಟ್ ಫೀಲ್ಡಿಂದ ಸ್ಟ್ರೈಟ್ ಮಾಲೂರು, ಮಾಲೂರು ಕಡೆಯಿಂದ ಸ್ಟ್ರೈಟ್ ಟೇಕಲ್ ಮೇಲೆ ನಾವು ಬಂಗಾರಪೇಟೆ ರೀಚ್ ಆಗ್ತೀವಿ. ಹೇಳಿದ್ನಲ್ಲ, 56 ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀವಿ ಸರಿ ಸುಮಾರು 50 ನಿಮಿಷದಲ್ಲಿ. ಸೊ ನೋಡೋಣ ಬನ್ನಿ, 50 ನಿಮಿಷದಲ್ಲಿ ನಮ್ಮ ಟ್ರೈನ್ಗೆ 56 ಕಿಲೋಮೀಟರ್ ಟ್ರಾವೆಲ್ ಮಾಡೋಕ್ಕಾಗತ್ತಾ ಅಂತ. ಆಕ್ಸಲರೇಷನ್ ನೋಡ್ರಿ, ಈ ರೂಟು 130ಗೆ KMPH support ಮಾಡುತ್ತೆ. ಟ್ರೈನ್ಸ್ಗಳೆಲ್ಲ 130 ಕ್ಲಿಯರ್ ಮಾಡ್ತಿದೆ ಈ ರೂಟಲ್ಲಿ ಟ್ರೈನ್ಸ್.
13 second ಕಟ್ಟೆಡ್ station full skip. 9 kilometre travel ಮಾಡಿದಾಯಿತು. ನಮ್ಮ ಫಸ್ಟ್ ಸ್ಟಾಪ್ ವೈಟ್ ಫೀಲ್ಡಿಗೆ ಬಂದಿದ್ದು ಆಯಿತು. ಒಂದೇ ನಿಮಿಷ ಹಾಲ್ಟು ಹೊರಡ್ತಾನೆ ಹೋಗಿದ್ದೀವಿ ನೋಡಿ ವೈಟ್ ಫೀಲ್ಡಿಂದ. ಯಾರೋ ಪ್ಯಾಸೆಂಜರ್ ಓಡ್ ಬರ್ತಿರ್ತಾರೆ ಅನ್ಸುತ್ತೆ. ಎಸ್, ಮುಂದ್ಗಡೆ ಯಾರೋ ಪ್ಯಾಸೆಂಜರ್ ಓಡ್ ಬರ್ತಿದ್ದಾರೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದಾರೆ ನೋಡ್ರಿ. ಈ ಥರ ಲೋಕಲ್ ಟ್ರೈನ್ಸ್ಗೆ ಇದೇ ಒಂದು ವ್ಯಾಲ್ಯೂ, ಜನರು ವ್ಯಾಲ್ಯೂ ಕೊಡ್ತಾರೆ. ಜನರಿಗೆ ಲೋಕಲ್ ಟ್ರೈನ್ಸು ವ್ಯಾಲ್ಯೂ ಕೊಡುತ್ತೆ ಅಂದರೆ ಜನರು ಸಹ ಈ ಲೋಕಲ್ ಟ್ರೈನ್ಸ್ಗೆ ವ್ಯಾಲ್ಯೂ ಕೊಡ್ತಾರಲ್ವ. ಅದೇ ಥರ ಪ್ರತಿಯೊಬ್ಬ ಪ್ಯಾಸೆಂಜರ್ನು ಓಡ್ ಬರ್ತಿದ್ರೆ ನಿಲ್ಲಿಸ್ಬಿಟ್ಟು ಹತ್ತಿಸ್ಕೊಂಡು ಹೋಗ್ತಾರೆ ಈ ಟ್ರೈನ್ಸ್ಗಳು. ಸೊ ಹೊರಟಿದ್ದೀವಿ ವೈಟ್ ಫೀಲ್ಡಿಂದ, ಒಂದೇ ನಿಮಿಷ ಹಾಲ್ಟು ಈ ಟ್ರೈನ್ಗೆ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡೈರೆಕ್ಟ್ ಸ್ಟಾಪ್ ಇರೋದು ನಮ್ಮದು ಮಾಲೂರಲ್ಲಿ. Kakinada SMVT Seshadri express. ನೋಡಿ, ಎರಡು ಟ್ರೈನ್ ಸೇರಿಸಿ ಮಾಡಿರುವಂಥ ಒಂದು ಫುಲ್ ಟ್ರೈನ್ ಇದು. ಸೆಂಟ್ರಲ್ ನೋಡಿ ಎರಡು ಪ್ಯಾಂಟೋಗ್ರಾಫ್ ಕಾಣಿಸ್ತಿದೆ. ಸೊ ಎರಡು 8 ಕಾರ್ ಇರುವಂಥ MEMU ಸೇರಿಸಿ 16 ಕಾರ್ ಮಾಡಿರೋದು ಅದನ್ನ.
Coimbatore KSR Bengaluru Uday Express. 26 kilometre travel ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂಥ ಮಾಲೂರಿಗೆ ಬಂದಿದ್ವಿ. ಪಕ್ಕದಲ್ಲಿ ನೋಡಿ MGR Chennai Central KSR Bengaluru double decker express cross ಆಗ್ತದೆ. ಈ ಒಂದು KSR ಬೆಂಗಳೂರಿಂದ ಬಂಗಾರಪೇಟೆ ರೂಟು ಎಷ್ಟು ಚೇಂಜ್ ಆಗ್ತಾ ಇರುತ್ತೆ ಗೊತ್ತಾ? ಪ್ರತಿಯೊಂದು 10-10 20 ಕಿಲೋಮೀಟರ್ಗೂ ಚೇಂಜ್ ಆಗ್ತಾನೆ ಇರುತ್ತೆ. KSR ಬೆಂಗಳೂರಿಂದ ಕೃಷ್ಣರಾಜಪುರಂ ಅಂದರೆ ಕೆ ಆರ್ ಪುರಂ ಅಥವಾ ಸರಿ ವೈಟ್ ಫೀಲ್ಡ್ ಅಂತಾನೆ ಅನ್ಕೊಳ್ಳಿ, ವೈಟ್ ಫೀಲ್ಡ್ವರೆಗೂ ಎಲ್ಲ ಒಳ್ಳೊಳ್ಳೆ ಏರಿಯಾಗಳ ಮಧ್ಯದಲ್ಲಿ ಮತ್ತು ಒಂದು ಡೆನ್ಸ್ ಪಾಪ್ಯುಲೇಷನ್ ಮಧ್ಯದಲ್ಲಿ ಈ ಟ್ರೈನ್ ಬರುತ್ತೆ. ಕಾಂಕ್ರೀಟ್ ಜಂಗಲ್ ಅಂತ ಕರೀತಾರಲ್ಲ, IT ಸೆಕ್ಟರ್ಗಳಾಗಿರ್ಬೋದು, ಕಾಂಕ್ರೀಟ್ ಜಂಗಲ್ಗಳಾಗಿರ್ಬೋದು, ಮೆಟ್ರೋಸ್ಗಳಾಗಿರ್ಬೋದು, ಎಲ್ಲ ಒಂಥರ ಡೆವಲಪ್ಡ್ ಸಿಟಿ ಕಡೆಯಿಂದ ಬರುತ್ತೆ. ಓಕೆನಾ? ಅದೇ ವೈಟ್ ಫೀಲ್ಡ್ ದಾಟಿದ ತಕ್ಷಣ ಮಾಲೂರು ಫ್ಲ್ಯಾಟ್ 130ನಲ್ಲಿ ಹೋಗಿರ್ತಾನೆ ಗ್ಯಾರಂಟಿ. ಮಧುರೈ ಬೆಂಗಳೂರು ಕಂಟೋನ್ಮೆಂಟ್ ವಂದೇ ಭಾರತ್ ಎಕ್ಸ್ಪ್ರೆಸ್ ಅದು. ಓಕೆನಾ? ಸೊ ಎಲ್ಲಿದೆ? ಹಾಂ, ಮಾಲೂರು, ದೇವನಗುಂದಿ, ಮಾಲೂರು ಮತ್ತು ಟೇಕಲ್ ಹತ್ರ ಹತ್ರ ಬರ್ತಿದ್ದಂಗೆ ಫುಲ್ಲು ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿ ಅಕ್ಕಪಕ್ಕದಲ್ಲಿ ಫುಲ್ಲು ಗ್ರೀನರಿಗಳಿದೆ, ತೋಟಗಳಿದೆ, ಗಿಡ ಮರಗಳಿದೆ, ಒಂಥರ ಆ ಥರ. ಓಕೆನಾ? ಅದೇ ಟೇಕಲಿಂದ ಬಂಗಾರಪೇಟೆ ಸೆಕ್ಷನು ಫುಲ್ಲು ಗುಡ್ಡಗಳು, ಮತ್ತು ಟೇಕಲಲ್ಲಿ ಬೆಟ್ಟ ಬೇರೆ ಬರುತ್ತೆ.
ಸೊ ಟೋಟಲಾಗಿ 56 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಬಂಗಾರಪೇಟೆಗೆ ರೀಚ್ ಆಗಿದ್ದೀವಿ. ಇದು 12 ಗಂಟೆಗೆ ರೀಚ್ ಆಗಬೇಕಾಗಿತ್ತು. ಎಕ್ಸಾಕ್ಟಾಗಿ 12:05, 12:10 ಅಷ್ಟೊತ್ತಿಗೆ ನಾವು ಬಂಗಾರಪೇಟೆಗೆ ರೀಚ್ ಆಗಿದ್ದೀವಿ. ರನ್ ಅಂತೂ ಸಖತ್ತಾಗಿತ್ತು ರೀ, ಫೆಂಟ್ಯಾಸ್ಟಿಕ್ ಆಗಿತ್ತು ರನ್ನು. ತಿಂಡಿ ತಿನಿಸುಗಳ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಕಡಲೆಕಾಯಿ ಸಿಗುತ್ತೆ ಟ್ರೈನ್ ಒಳಗಡೆ. ಸೊ ಟೈಮ್ ಪಾಸ್ ಅಂತಲೇ ನೀವು ಕನ್ಸಿಡರ್ ಮಾಡ್ಕೋಬೋದು ಅದನ್ನು, ಓಕೆನಾ. ಸೊ ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ 15 ರೂಪಾಯಿ ಆಗುತ್ತೆ ಕೃಷ್ಣರಾಜಪುರಮಿಂದ ಬಂಗಾರಪೇಟೆವರೆಗೂ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ಕಂಟೆಂಟ್ಗೋಸ್ಕರ. ನಾನು ನಿಮ್ಮ Sumanth ಸೈನಿಂಗ್ ಆಫ್ ಬಂಗಾರಪೇಟೆಯಿಂದ. ಆದಷ್ಟು ಬೇಗ ಸಿಗ್ತೀನಿ ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಯಾವ್ದಾದರೂ ನಿಮ್ಮ ಕಡೆಯಿಂದ ಸಜೆಷನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ DM ಸಹ ಮಾಡಿ. ನಿಮ್ಗೆ ಏನಾದರೂ ವೀಡಿಯೋಸ್ ಬೇಕಾಗಿದ್ದರೆ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಹ್ಯಾಂಡಲ್ ಕೂಡ ನಿಮಗೆ ಮೆನ್ಷನ್ ಮಾಡ್ತೀನಿ, sumanth_SBC ಅಂತ. ಡೈರೆಕ್ಟಾಗಿ ನೀವು ಅದ್ರಲ್ಲಿ ಮೆಸೇಜ್ ಮಾಡ್ಬೋದು. 24 ಅವರ್ಸ್ ಆನ್ಲೈನ್ ಇರೋಲ್ಲ, ಬಟ್ ಆದರೆ ನೋಟಿಫಿಕೇಷನ್ ಅಂತೂ ಆನಲ್ಲಿರುತ್ತೆ. ಸೊ ನೀವು ಮೆಸೇಜ್ ಮಾಡಿದ ತಕ್ಷಣ ನನಗೆ ಬರುತ್ತೆ. ಸೊ ಆಲ್ ಸೆಟ್. ಆದಷ್ಟು ಬೇಗ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.